ಚಿಕ್ಕಮಗಳೂರಿಗೆ ಜೆಸಿಐ ರಾಷ್ಟ್ರೀಯ ಉಪಾಧ್ಯಕ್ಷರ ಭೇಟಿ. ಜೆಸಿಐ ಇಂಡಿಯಾ ರಾಷ್ಟ್ರೀಯ ಉಪಾಧ್ಯಕ್ಷರಾದ ರಮೇಶ್ ದುಂಡಗಲ್ ಅವರು ವಲಯ ಹದಿನಾಲ್ಕರ ಭೇಟಿ ನಿಮಿತ್ತ ಜೆಸಿಐ ಚಿಕ್ಕಮಗಳೂರು malnad ಘಟಕಕ್ಕೆ ಭೇಟಿ ನೀಡಿದರು. ಜೆಸಿಐ ಚಿಕ್ಕಮಗಳೂರು malnad ಅಧ್ಯಕ್ಷರಾದ ಪುಷ್ಪ ವಿಜಯ್ ಮತ್ತು ಜೆಸಿಐ ಸದಸ್ಯರು ರಾಷ್ಟ್ರೀಯ ಉಪಾಧ್ಯಕ್ಷರನ್ನು ಆತ್ಮೀಯವಾಗಿ ಬರಮಾಡಿಕೊಂಡರು.
Sir, she is also I P P Chaitra.
JCI Chikkamagaluru Malnad ಘಟಕವು ಕೋಟೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯನ್ನು ಕೆಲವು ವರ್ಷಗಳಿಂದ ದತ್ತು ಪಡೆದಿದ್ದು, ಶಾಲೆಗೆ ಅವಶ್ಯಕವಿರುವ ಕೆಲ ಸಣ್ಣ ಪ್ರಮಾಣದ ವ್ಯವಸ್ಥೆಯನ್ನು ವಿದ್ಯಾರ್ಥಿಗಳಿಗೆ ಮಾಡಿಕೊಂಡು ಬಂದಿದೆ. ಈಗ ಶಾಲೆಯ ಕಾಂಪೌಂಡ್ಗಳಿಗೆ ಬಣ್ಣ ಬಳಿದು ಮಕ್ಕಳಿಗೆ ಜ್ಞಾನ ಇಚ್ಛಿಸುವ ಚಿತ್ರಣಗಳನ್ನು ಬಿಡಿಸಿಕೊಡುವಂತೆ ಮುಖ್ಯ ಶಿಕ್ಷಕರಾದ ಹರೀಶ್ ರವರು ಮನವಿ ಮಾಡಿದ್ದರು. ಇದಕ್ಕೆ ಸ್ಪಂದಿಸಿ ಜೆಸಿಐ ಘಟಕದ ಸದಸ್ಯರು ಶಾಲೆಯ ಕಾಂಪೌಂಡ್ಗಳಿಗೆ ಬಣ್ಣ ಬಳಿಸಿ ಕಾಂಪೌಂಡ್ನಲ್ಲಿ ಚಿತ್ತಾರ ಬಿಡಿಸಿಕೊಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಜೆಸಿ ಇಂಡಿಯಾದ ರಾಷ್ಟ್ರೀಯ ಉಪಾಧ್ಯಕ್ಷರಾದ ರಮೇಶ್ ದುಂಡಗಲ್ ಅವರು ಜೆಸಿಐ ಲೋಗೋಗೆ ಬಣ್ಣ ಬಳಿದು ಚಿತ್ತಾರ ಬಿಡಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಯುವ ಚಿತ್ರ ಕಲಾವಿದ ಯತೀಶ್ ವಿಜ್ಞಾನ ಲೋಕದ ಪಿತಾಮಹ ಅಬ್ದುಲ್ ಕಲಾಂರವರ ಚಿತ್ರವನ್ನು ಕೆಲವೇ ನಿಮಿಷಗಳಲ್ಲಿ ರಚಿಸಿ ನೆರೆದಿದ್ದವರಿಗೆ ಅಚ್ಚರಿಯನ್ನುಂಟು ಮಾಡಿದರು.
Belur Road. We have J C, J F S uh, Ramesh uh, Dadigala, the National Vice President of J C I India. He is with us, the Zone President, the Iron Lady of uh, Zone fourteen, J F M Asha ma'am is there, and the tour coordinator, very good friend of mine, uh, J C Prashant sir is there. So I would like to welcome all Uh, these uh, J C proud J C members to J C I Chikmagalur Malnad to inaugurate the paintings of uh, this school. So, and we are we have uh, J C Charan, the Zone Director Growth and Development. We heartily welcome the Charan sir also for this uh, auspicious occasion. We welcome all the past presidents of uh, J C I Chikmagalur Malnad.
Organization, and it is a leadership development organization, and we call it as a J C I is a university of leaders making leaders, university of making trainers, university of making entrepreneurs. Here we can learn leadership qualities, trainers qualities and entrepreneurs qualities, and you can get a good exposure also. And you have a almost internationalism here. Almost one twenty-five countries J C ism is there. So uh, the leaders are past leaders from J C I like John F. Kennedy, Abraham Lincoln, George Bush, Bill Clinton, and from our India, Ashok Gehlot, and uh, Goa present C M, Devendra Fadnavis, Ramoji Rao, Ashok Bajaj company C E Os. So these all are from our J C I product.
J C I Chikkamagaluru Malnad ಘಟಕದ ಅಧ್ಯಕ್ಷ ಪುಷ್ಪಾ ವಿಜಯ್ ಮಾತನಾಡಿ, ಕಲಾಂ ರವರು ಸರ್ಕಾರಿ ಶಾಲೆಯಲ್ಲಿಯೇ ಓದಿ ದೇಶವೇ ಕಂಡರಿಯದಂತಹ ವಿಜ್ಞಾನಿಯಾಗಿ ಭಾರತದ ಅತ್ಯುನ್ನತ ಹುದ್ದೆ ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಜೆಸಿಐ ತರಬೇತುದಾರರಾದ ವಿಜಯ್ ಕುಮಾರ್, ಹಿರಿಯ ಸದಸ್ಯರಾದ ಗುರುಮೂರ್ತಿ, ಪೂರ್ವ ಅಧ್ಯಕ್ಷರಾದ ಚೈತ್ರಾಗೌಡ, ಗಿರಿಧರ್ ರಾಜ್ ಅರಸ್, ರಘುನಂದನ್, ಅಣ್ಣಾ ನಾಯಕ್, ಹರ್ಷವರ್ಧನ್, ಕೃಷ್ಣಮೂರ್ತಿ, ಕವಿತಾ, ಶೋಭಾ ಭಾಸ್ಕರ್, ತಿಲಕ್ ದತ್, ಪ್ರದೀಪ್ ಕುಮಾರ್, ಸಚಿನ್, ಗಗನ್, ಶಾಲೆಯ ಮುಖ್ಯ ಶಿಕ್ಷಕರಾದ ಹರೀಶ್, ಶಿಕ್ಷಕರಾದ ಸೋನಿ ಮುಂತಾದವರು ಉಪಸ್ಥಿತರಿದ್ದರು.